ದೆಹಲಿ ಬಾಂಬ್ ಬ್ಲಾಸ್ಟ್ ವಿರೋಧಿಸಿ ಭಯೋತ್ಪಾದಕ ಸಂಘಟನೆಗಳ ವಿರುದ್ಧ ಮಡಿಕೇರಿಯಲ್ಲಿ ಹಿಂದೂ ಜಾಗರಣ ವೇದಿಕೆ ಹಮ್ಮಿಕೊಂಡಿದ್ದ ಪ್ರತಿಭಟನೆಗೆ ಪೊಲೀಸರು ಅನುಮತಿ ನಿರಾಕರಣೆ ಮಾಡಿರುವುದು ಹೊಸ ವಿವಾದಕ್ಕೆ ಕಾರಣವಾಗಿದೆ. ಮಡಿಕೇರಿಯ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಭಯೋತ್ಪಾದಕ ಸಂಘಟನೆಗಳ ವಿರುದ್ಧ ಪ್ರತಿಭಟನೆ ನಡೆಸಲು ಅನುಮತಿ ನೀಡುವಂತೆ ಹಿಂದೂ ಜಾಗರಣ ವೇದಿಕೆ ಮಡಿಕೇರಿ ನಗರ ಠಾಣೆಗೆ ಮನವಿ ಪತ್ರ ನೀಡಿತ್ತು. ಸಾಮಾನ್ಯವಾಗಿ ಅನುಮತಿ ಸಿಗುತ್ತೆ ಅನ್ನುವ ಭಾವನೆಯಲ್ಲಿ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಬೆಳಿಗ್ಗೆ ಪ್ರತಿಭಟನೆ ನಡೆಸಲು ತಿಮ್ಮಯ್ಯ ವೃತ್ತಕ್ಕೆ ಬಂದರು. ಪ್ರತಿಭಟನೆಗೆ ಬಂದ ಕಾರ್ಯಕರ್ತರನ್ನ ತಡೆದ ಮಡಿಕೇರಿ ನಗರ ಪೊಲೀಸರು ಪ್ರತಿಭಟನೆಗೆ ಅನುಮತಿ ನಿರಾಕರಿಸಲಾಗಿದೆ ಅನ್ನೋ ಆದೇಶವನ್ನ ಮೈಕ್ ಮೂಲಕ ಓದಿದ್ರು. ಇದು ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಯಿತು. ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿಗೂ ಸಾಕ್ಷಿಯಾಯಿತು.
ಸದರಿ ದುಷ್ಕೃತ್ಯವನ್ನು ಖಂಡಿಸಿ ಹಾಗೂ ಸಮಾಜಕ್ಕೆ ಧೈರ್ಯ ತುಂಬುವ ಸವಾಲಾಗಿ ದಿನಾಂಕ 15/11/2025ರಂದು ಸಮಯ ಬೆಳಗ್ಗೆ 11 ಗಂಟೆಗೆ ಮಡಿಕೇರಿ ನಗರ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ನೀವುಗಳು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೀರೆಂದು ಸದರಿ ಪ್ರತಿಭಟನೆಯ ಅನುಮತಿ ನೀಡಬೇಕೆಂದು ಕೋರಿ ದಿನಾಂಕ 14/11/2025ರಂದು ಸಮಯ ಸಂಜೆ 5:30 ಗಂಟೆಗೆ ಮಡಿಕೇರಿ ನಗರ ಠಾಣೆಗೆ ಅರ್ಜಿ ಸಲ್ಲಿಸಿರುವುದು ಸರಿಯಷ್ಟೇ. ಆದರೆ ಮಡಿಕೇರಿ ನಗರದ ಜನರಲ್ ತಿಮ್ಮಯ್ಯ ವೃತ್ತವು ರಾಷ್ಟ್ರೀಯ ಹೆದ್ದಾರಿ ವ್ಯಾಪ್ತಿಗೆ ಒಳಪಡಿಸುವ ವೃತ್ತವಾಗಿದ್ದು, ಸದರಿ ವೃತ್ತದ ಮೂಲಕ ಹಾದು ಹೋಗುವ ರಸ್ತೆಯು ಮಂಗಳೂರು, ಬೆಂಗಳೂರು ಮತ್ತು ವಿರಾಜಪೇಟೆ ಹಾಗೂ ಅಂತಾರಾಜ್ಯವನ್ನು ಸಂಪರ್ಕಿಸುವ ರಸ್ತೆಯಾಗಿದ್ದು, ಈ ರಸ್ತೆಯಲ್ಲಿ ಪ್ರತಿನಿತ್ಯ ಭಾರಿ ವಾಹನಗಳು ಸೇರಿದಂತೆ ಹೆಚ್ಚಿನ ವಾಹನಗಳು ಸಂಚರಿಸುತ್ತಿದ್ದು, ವಾಹನ ದಟ್ಟಣೆಗೆ ಇರುವುದರಿಂದ ಸಾರ್ವಜನಿಕ ಸುಗಮ ಸಂಚಾರಕ್ಕೆ ಅಡಚಣೆಯಾಗಲಿರುತ್ತದೆ. ಆದ್ದರಿಂದ ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಹಾಗೂ ನಗರದ ಸುಗಮ ಸಂಚಾರ ವ್ಯವಸ್ಥೆಗೆ ದೃಷ್ಟಿಯಿಂದ ಮೇಲ್ಕಂಡ ಪ್ರತಿಭಟನೆಗೆ ಅನುಮತಿ ನೀಡಲು ಸಾಧ್ಯವಾಗುವುದಿಲ್ಲ ಎಂಬುದನ್ನು ಈ ಮೂಲಕ ನಿಮಗೆ ತಿಳಿಪಡಿಸಲಾಗಿದೆ.
ಮೇಡಮ್, ಇದು ದೇಶಕ್ಕಾಗಿ ಮಾಡೋದು.
ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದು ಸ್ಪಷ್ಟ ಹೇಳಿದ್ದೇವೆ. ನಾವು ಇಲ್ಲ ಈ ಸರ್ಕಲ್ ಅನ್ನು ಬ್ಲಾಕ್ ಮಾಡ್ತೇವೆ, ಇನ್ನೊಂದು ವೆಹಿಕಲ್ ಓಡಾಡ್ಲಿಕ್ಕೆ ತೊಂದರೆ ಮಾಡ್ತೇವೆ ಅನ್ನೋದಾದ್ರೆ ನೀವು ಹೇಳುದು ಸರಿ ಇದೆ. ಮತ್ತೆ ಈ ವಿಷಯ ಗಂಭೀರ ಇದೆ. ಯಾರೋ ದೇಶದ್ರೋಹಿಗಳು ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ ಅನ್ನೋದು, ಅದನ್ನು ವಿರೋಧ ಮಾಡಲಿಕ್ಕೆ ನಾವು ಇಂಥದೇ ಸರ್ಕಲ್ ಆಯ್ಕೆ ಮಾಡ್ತೀವಿ.
ಯಾರಿಗೆ?
ಇನ್ನೂ ಮುಂದುವರೆದು ಹೇಳೋದಾದ್ರೆ, ಇವತ್ತು ನಾವು ಮಡಿಕೇರಿಯಲ್ಲಿ, ಕೊಡಗಿನ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಯಾವತ್ತೂ ಕೂಡ ಹಿಂದೂ ಸಮಾಜ, ಹಿಂದೂ ಸಂಘಟನೆಗಳು ಯಾವತ್ತೂ ಕೂಡ ದೇಶದ್ರೋಹದ ಕಾರ್ಯವನ್ನ ಮಾಡಲಿಲ್ಲ. ಆದ್ರೆ ಇವತ್ತು ಬಾಂಬ್ ಹಾಕಿರತಕ್ಕಂಥದ್ದನ್ನ, ದೇಶದ್ರೋಹದ ಕೃತ್ಯವನ್ನ ಮಾಡಿರತಕ್ಕಂಥದ್ದನ್ನ ವಿರೋಧಿಸಿ ನಾವೇನಾದ್ರೂ ಪ್ರತಿಭಟನೆಯನ್ನ ಮಾಡ್ತೇವೆ ಅನ್ನುವುದಾದ್ರೆ, ಇವತ್ತು ಪೊಲೀಸ್ ಇಲಾಖೆ ನಮಗೆ ಅನುಮತಿಯನ್ನ ನಿರಾಕರಿಸ್ತಕ್ಕಂಥದ್ದನ್ನ ಕೂಡ ನಾವು ನೋಡ್ತಾ ಇದ್ದೇವೆ. ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಮತ್ತು ಆಡಳಿತ ವ್ಯವಸ್ಥೆ, ಇವತ್ತಿನ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಸರ್ಕಾರದ ಅಧಿಕಾರದ ದುರುಪಯೋಗವನ್ನ ಇಲಾಖೆಯ ಮೇಲೆ ಹೇರಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ನಾವು ಈ ಟೋಲ್ ಗೇಟ್ನ ತಿಮ್ಮಯ್ಯ ಸರ್ಕಲ್ನಲ್ಲಿ ಕೂಡ ಪ್ರತಿಭಟನೆಯನ್ನ ಮಾಡುವುದನ್ನ ವಿರೋಧಿಸ್ತಾ ಇದೆ. ಈ ವಿರೋಧಿಸುವುದರ ಮೂಲಕ ಈ ಸರ್ಕಾರ ಯಾರಿಗೆ ಬೆಂಬಲವನ್ನ ಕೊಡ್ತಾ ಇದೆ? ಈ ದೇಶದ ದೇಶದ್ರೋಹಿಗಳಿಗೆ, ಈ ದೇಶದ ಬಾಂಬ್ ಹಾಕತಕ್ಕಂತಹ ವಿರೋಧಿಗಳಿಗೆ, ಈ ಧರ್ಮದ್ರೋಹಿಗಳಿಗೆ ಇವತ್ತು ಇಲ್ಲಿ ಈ ಸರ್ಕಾರ ಪ್ರೇರಣೆಯನ್ನ ಕೊಡ್ತಾ ಇದೆ.
ಈ ಸಂದರ್ಭ ಪ್ರತಿಭಟನಾಕಾರರು ಪೊಲೀಸರ ಮೂಲಕ ಪ್ರತಿಭಟಿಸುವ ಹಕ್ಕನ್ನ ರಾಜ್ಯ ಸರ್ಕಾರ ಕಿತ್ತುಕೊಳ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಇದುವರೆಗೂ ಇದೇ ತಿಮ್ಮಯ್ಯ ವೃತ್ತ ಅದೆಷ್ಟೋ ಪ್ರತಿಭಟನೆಗೆ ಸಾಕ್ಷಿಯಾಗಿದೆ. ಆದರೆ ವೃತ್ತದ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುತ್ತೆ, ವೀಕೆಂಡ್ ಟ್ರಾಫಿಕ್ ಜಾಮ್ ಆಗುತ್ತೆ. ಹೀಗಾಗಿ ವೃತ್ತದಲ್ಲಿ ಪ್ರತಿಭಟನೆಗೆ ಅನುಮತಿ ನಿರಾಕರಿಸಲಾಗಿದೆ ಅಂತ ಮಡಿಕೇರಿ ನಗರ ಪೊಲೀಸರು ಪ್ರತಿಭಟನೆಗೆ ತಡೆ ಒಡ್ಡಿದ್ರು. ಈ ನಡುವೆ ಪ್ರತಿಭಟನೆ ನಡೆಸಿದ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಭಯೋತ್ಪಾದಕ ಸಂಘಟನೆ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು.
ಪಾಕಿಸ್ತಾನಿ ಮೂಲದ ಭಯೋತ್ಪಾದಕ ಸಂಘಟನೆಗಳಿಗೆ, ಭಯೋತ್ಪಾದಕರಿಗೆ ಸಹಕರಿಸಿ ರೂಪಿಸಿದ ಮತಾಂಧರಿಗೆ, ದೇಶದ್ರೋಹಿ ಮತಾಂಧ ಇಸ್ಲಾಮಿಕ್ ಸಂಘಟನೆಗಳಿಗೆ. ಹಿಂದೂ ದೇವಾಲಯಗಳು ಸ್ಫೋಟ ಸಂಚು ನಡೆಸಿದ ಮತಾಂಧ ಉಗ್ರರಿಗೆ, ಫಾರ್ವರ್ಡ್ ಬಳಸಿ ಸಂವಹನ ನಡೆಸಿದ ಉಗ್ರರಿಗೆ.
ಸಜ್ಜನ ಬಂಧುಗಳೇ, ಇವತ್ತು ಇಸ್ಲಾಮಿಕ್ ಭಯೋತ್ಪಾದನೆ ಮಾಡತಕ್ಕಂಥ ದೇಶದ್ರೋಹಿಗಳು ಮತಾಂಧರು ಮೊನ್ನೆ 10ನೇ ತಾರೀಕಿಗೆ ದೆಹಲಿಯ ಹೃದಯ ಭಾಗದಲ್ಲಿ ಬಾಂಬ್ ಸ್ಫೋಟವನ್ನು ಮಾಡುವುದರ ಮೂಲಕ ಹಿಂದೂಗಳ ನರಮೇಧವನ್ನ ಮಾಡಿರತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ತದನಂತರದಲ್ಲಿ ತನಿಖೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಈ ಎಲ್ಲ ರೂವಾರಿಗಳು ಇಸ್ಲಾಮಿಕ್ ಭಯೋತ್ಪಾದನೆಯ ದೃಷ್ಟಿಯನ್ನ ಇಟ್ಟುಕೊಂಡು ಇಡೀ ದೇಶವನ್ನ ಇಸ್ಲಾಮೀಕರಣ ಮಾಡತಕ್ಕಂಥ ಉದ್ದೇಶವನ್ನ ಇಟ್ಟುಕೊಂಡು ಈ ಮತಾಂಧರು ಬಾಂಬನ್ನ ಬ್ಲಾಸ್ಟ್ ಮಾಡಿರತಕ್ಕಂಥದ್ದು ಗಣನೆಗೆ ಬಂದಿದೆ. ಆದ್ರೆ ಬಂಧುಗಳೇ, ಇವತ್ತು ಆ ಕಾಶ್ಮೀರದ ಗಡಿಯಲ್ಲಿ ಅವತ್ತು ಕಲ್ಲು ಹೊಡಿತಾ ಇದ್ದಂತಹ ಏನು ಇಸ್ಲಾಮಿಕ್ ಭಯೋತ್ಪಾದಕರು ಯಾರಿದ್ರು ಅವರನ್ನ ಅವತ್ತು ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಇವತ್ತಿನ ಸೋಗಲಾಡಿ ಜಾತ್ಯತೀತ ರಾಜಕಾರಣಿಗಳು ಆ ಕಲ್ಲು ಹೊಡೆತಕ್ಕಂಥವರಿಗೆ ಬರಹ ಇಲ್ಲ, ಅವರಿಗೆ ಉದ್ಯೋಗ ಇಲ್ಲ, ಅವರು ಅವಿದ್ಯಾವಂತರನ್ನತಕ್ಕಂಥ ಬೇಜವಾಬ್ದಾರಿಯ ಕಾರಣವನ್ನ ಅವತ್ತು ಕೊಡ್ತಾ ಇತ್ತು. ಆದ್ರೆ ಇವತ್ತು ಬಾಂಬನ್ನ ಬ್ಲಾಸ್ಟ್ ಮಾಡಿರತಕ್ಕಂಥವ್ರು ಯಾರು ಅಂತ ನೋಡೋದಾದ್ರೆ ಇದೇ ಇಸ್ಲಾಮಿನ ಗೂಂಡಾಗಳು, ಅವರು ಬೇರೆ ಯಾರು ಅಲ್ಲ, ವೈದ್ಯರಾಗಿರತಕ್ಕಂಥದ್ದನ್ನ ನಾವೆಲ್ಲರೂ ನೋಡಿದ್ದೇವೆ. ಇವತ್ತು ಎಲ್ಲ ಡಾಕ್ಟರ್ಗಳು, ಇವತ್ತು ಮುಸಲ್ಮಾನ ಡಾಕ್ಟರ್ಗಳು ಈ ರೀತಿಯ ಕೃತ್ಯಕ್ಕೆ ಕೈ ಹಾಕಿದ್ರೆ ಮುಂದೆ ಹಿಂದೂ ಸಮಾಜ ಈ ರಾಷ್ಟ್ರದಲ್ಲಿ ಬದುಕುವುದಾದ್ರೆ ಹೇಗೆ ಅನ್ನತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ಪರಿಗಣನೆಯನ್ನ ತಗೊಳ್ಬೇಕಾಗ್ತದೆ. ಹಾಗಾಗಿ ಅವತ್ತು ಕಲ್ಲು ಹೊಡೆದವರು ಅವರು ವಿದ್ಯೆ ಇಲ್ಲ, ಅಮಾಯಕರು, ಅವರಿಗೆ ಉದ್ಯೋಗ ಇಲ್ಲ ಅನ್ನತಕ್ಕಂಥ ಹೇಳಿಕೆಯನ್ನ ಕೊಡ್ತಂತ ಜಾತ್ಯತೀತ ಸೋಗಲಾಡಿಗಳು ಇವತ್ತು ಯಾವ ರೀತಿಯ ಸಮರ್ಥನೆಯನ್ನ ಕೊಡ್ತಾ ಇದ್ದಾರೆ. ಇವತ್ತು ಕೇಂದ್ರ ಸರ್ಕಾರದ ವೈಫಲ್ಯವನ್ನ ಎತ್ತಿ ತೋರಿಸತಕ್ಕಂತ ಪ್ರಯತ್ನವನ್ನ ಇವತ್ತು ವಿರೋಧಿಗಳು ಮಾಡ್ತಾ ಇದ್ದಾರೆ. ಈ ರೀತಿಯ ವೋಟ್ ಬ್ಯಾಂಕಿಗೋಸ್ಕರ, ಈ ಇವರ ರಾಜಕೀಯದ ತೆವಲಿಗೋಸ್ಕರ ಹಿಂದೂ ಸಮಾಜವನ್ನ ಬಲಿ ಕೊಡತಕ್ಕಂಥ ಪ್ರಯತ್ನವನ್ನ ಇವತ್ತು ಇಡೀ ಸೋಗಲಾಡಿ ಜಾತ್ಯತೀತವಾದಿಗಳು ಮಾಡ್ತಾ ಇದ್ದಾರೆ. ಬಂಧುಗಳೇ, ಭಯೋತ್ಪಾದನೆಗೆ ಪ್ರೇರಣೆಯನ್ನ ಕೊಡ್ತಾ ಇರತಕ್ಕಂಥದ್ದು ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರ ಅನ್ನತಕ್ಕಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ. ಇವತ್ತು ನಾವು ಪರಪ್ಪನ ಅಗ್ರಹಾರವನ್ನ ನೋಡಬಹುದು. ಅಲ್ಲಿ ಒಬ್ಬ ನಾಸೀರ್ ಕೇರಳದ ಭಯೋತ್ಪಾದಕ ಇರ್ತಾನೆ. ಅವನಿಗೆ ಈ ಫುಡ್ ಸಪ್ಲೈ ಮಾಡತಕ್ಕಂಥ ಹೆಸರಿನಲ್ಲಿರತಕ್ಕಂಥ ಈ ಉಗ್ರಗಾಮಿಗಳು ತಿಂಗಳಿಗೆ 250ರಿಂದ 300 ಕೆಜಿಯಷ್ಟು ನಾನ್ ವೆಜ್ ಅನ್ನ ಕೊಡುವುದರ ಮೂಲಕ ಆ ಒಬ್ಬ ತನ್ವೀರ್ ಅನ್ನತಕ್ಕಂಥ ಒಬ್ಬ ಮುಸಲ್ಮಾನ ಭಯೋತ್ಪಾದಕ ಅಲ್ಲಿಗೆ ಫುಡ್ ಸಪ್ಲೈಯನ್ನ ಮಾಡ್ತಾನೆ, ಅಲ್ಲಿಗೆ ಬೇಕಾದಂತ ಸೌಲಭ್ಯಗಳನ್ನ ಒದಗಿಸ್ತಾನೆ, ಬೇಕಾದಂತ ಮೊಬೈಲ್ಗಳನ್ನ ಕೊಡ್ತಾನೆ. ಅವನು ಅಲ್ಲಿಂದನೇ ಪರಪ್ಪನ ಅಗ್ರಹಾರದಲ್ಲೇ ಕೂತ್ಕೊಂಡು ಅವನು ಭಯೋತ್ಪಾದನೆಗೆ ಬೇಕಾದ ರೀತಿಯಲ್ಲಿ ಅವನ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಾನೆ. ಅವರಿಗೆ ಪ್ರೇರಣೆಯನ್ನ ಕೊಡ್ತಾ ಇರತಕ್ಕಂಥದ್ದು ಇವತ್ತಿನ ಕಾಂಗ್ರೆಸ್ ಸರ್ಕಾರ.